ಈ ಭಾಗದ ಲೋಕಸಭಾ ಸದಸ್ಯರಾದಂತಹ ಸುಧಾಕರನ್ ಅವರ ಮೇಲೆ ಇಲ್ಲಿ ಕೆಲವು ಕಾಂಗ್ರೆಸ್ ಮುಖಂಡರು, ಒಂದು ಕಾಂಗ್ರೆಸ್ ಮುಖಂಡ ಒಬ್ಬರು ಕುಪೇಂದ್ರ ಅಂತ ತುಂಬಾ ಹೀನಾಯವಾಗಿ ಮಾತಾಡಿದ್ದಾರೆ. ಅದೆಲ್ಲ ನಿಮ್ಮ ನಿಮ್ಮ ಮುಂದ್ಗಡೆನೆ ಮಾತಾಡಿರೋದು. ಅವರು ಆ ಥರ ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ಅವರು ಕ್ಷಮೆ ಅಂತೂ ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್ ಕ್ಷಮೆ ಯಾಚಿಸ್ ಕ್ಷಮೆ ಕೇಳಬೇಕಾಗಿದೆ. ಯಾಕೆಂದ್ರೆ ಅವರು ಡಿ ಎನ್ ಎ ಬಗ್ಗೆ ಅವ್ರಿಗೆ ಗೊತ್ತಿದೆಯಾ, ಡಿ ಎನ್ ಎ ಯಾವುದು ಹಿಂಗಿದೆ ಅಂತ? ಫಾರಿನ್ನಲ್ಲಿ ಹುಟ್ಟಿದ್ದಾರೆ, ಅವೆಲ್ಲ ಬೇಕಾಗಿತ್ತಾ? ಸುಧಾಕರನ್ ಅವರ ಬಗ್ಗೆ ಅವರು ಈ ಲೋಕಸಭಾ ಕ್ಷೇತ್ರದಲ್ಲಿ ಗೊತ್ತಿದೆ, ಎಲ್ಲರ ಜನರಿಗೆ ಸುಧಾಕರನ್ ಅಂತ ಏನು ಅಂತ ಗೊತ್ತಿದೆ. ಅವ್ರ ಬಗ್ಗೆ ಡಿ ಎನ್ ಎ ಬಗ್ಗೆ ಏನು ಹುಚ್ಚರು ಮಾತಾಡ್ದಂಗೆ ಮಾತಾಡಿದ್ದಾರೆ. ಆ ಥರ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಮಾತಾಡಬಾರ್ದು. ಮತ್ತೆ ಜಾತಿ ನಿಂದನೆ ಮಾಡಿದ್ದಾರೆ, ಜಾತಿ ನಿಂದನೆ ಪ್ರಕಾರನೂ ಮಾತಾಡಬಾರ್ದಾಗಿತ್ತು. ಇನ್ನ ಒಂದಿಬ್ರು ಮೂರು ಜನ ಕಾಂಗ್ರೆಸ್ ಅವರು ಈ ತರ ಮಾತಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ ನಾವು ಖಂಡನೆ ಮಾಡ್ತೀವಿ. ಇದೇ ಏನಾದ್ರೂ ಮುಂದ್ಗಡೆ ಈ ತರ ಮುಂದಿನ ದಿನಗಳಲ್ಲಿ ಏನಾದ್ರೂ ಮುಂದುವರೆದ್ರೆ ನಾವು ಎಚ್ಚೆತ್ತುಕೊಂಡು ಉಗ್ರ ಹೋರಾಟವನ್ನು ಮಾಡ್ಬೇಕಾಗ್ತದೆ.
ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರಾದಂಥ ಸನ್ಮಾನ್ಯ ಕುಪೇಂದ್ರ ಅವರು ಈ ಭಾಗದ ಸಂಸತ್ ಸದಸ್ಯರ ಬಗ್ಗೆ ಏಕವಚನದಲ್ಲಿ ಸಂಬೋಧಿಸಿ ಅತ್ಯಂತ ಅನಾಗರಿಕ ರೀತಿಯಲ್ಲಿ ಅವರನ್ನು ದೂಷಿಸಿರುವುದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು, ನಾಯಕತ್ವವನ್ನು ಬೆಳೆಸ್ಕೋಬೇಕೇ ಹೊರತು ಎಮ್ ಎಲ್ ಎ ಅವ್ರನ್ನ ಬೈದರೆ ಎಮ್ ಎಲ್ ಎ ಆಗೋದಿಲ್ಲ, ಸಂಸದರನ್ನು ಬೈದರೆ ಸಂಸದರಾಗೋದಿಲ್ಲ. ನಾನು ಯಾರ್ದೋ ಮಂತ್ರಿಗಳನ್ನು ಮುಖ್ಯಮಂತ್ರಿಗಳನ್ನು ಏಕವಚನದಲ್ಲಿ ಸಂಬೋಧಿಸಿದರೆ, ಕೆಟ್ಟ ಅನಾಗರಿಕ ಭಾಷೆಯಲ್ಲಿ ಮಾತಾಡಿದ್ರೆ ನಾನು ದೊಡ್ಡವನಾಗೋದಿಲ್ಲ. ಇಂಥ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಸನ್ಮಾನ್ಯ ಕುಪೇಂದ್ರ ಅವರು ಮಾತಾಡಿದ್ದಾರೆ. ಆ ಜೊತೆಯಲ್ಲಿದ್ದಂಥ ಕಾಂಗ್ರೆಸ್ ಮುಖಂಡರು, ರಾಷ್ಟ್ರೀಯ ಪಕ್ಷಕ್ಕೆ ಸೇರಿದಂಥವರು, ಕನಿಷ್ಠ ಅವರಾದರೂ ತಿಳಿ ಹೇಳಬಹುದಿತ್ತು, ಇದು ಸಭ್ಯತೆ ಅಲ್ಲ, ಸಭ್ಯತೆಯನ್ನು ಮೀರಿ ಮಾತಾಡ್ತಾ ಇದ್ದೀರಿ, ಇದು ಅನಾಗರಿಕರ ಲಕ್ಷಣವೇ ಹೊರತಲ್ಲ ನಾಗರಿಕರ ಲಕ್ಷಣ ಅಂತ. ಅದನ್ನು ಅವರು ಯಾಕೆ ಮಾಡಲಿಲ್ವೋ ಗೊತ್ತಾಗಲಿಲ್ಲ. ಸನ್ಮಾನ್ಯ ಕುಪೇಂದ್ರ ಅವರು ನವೀನ್ ಕಿರಣ್ ರವರು ಭುಜದ ಮೇಲೆ ಕೈ ಹಾಕಿದಾಗ ಒಬ್ಬ ಎಮ್ ಎಲ್ ಎ ಆಗಿದ್ದವರು, ಇಲ್ಲ ಮಂತ್ರಿ ಆಗಿದ್ದವರು, ಇಲ್ಲ ಸಂಸದರಾಗಿದ್ದವರು, ಒಬ್ಬ ಪೊಲೀಸ್ ಅಧಿಕಾರಿಗೆ ಇವರು ಆ ಜಾತಿ, ಇಬ್ಬರೂ ಒಂದೇ ಜಾತಿ, ನವೀನ್ ಕಿರಣ್ ಅವರು ಇವರು, ಆ ಬಗ್ಗೆ ಪೊಲೀಸ್ ಅಧಿಕಾರಿಗೆ ಹೇಳುವಂಥ ಪ್ರಮೇಯವೇ ಉದ್ಭವ ಆಗೋದಿಲ್ಲ. ಅದು ಸಹಜವಾಗಿ ಎಲ್ರಿಗೂ ಅರ್ಥ ಆಗ್ತಕ್ಕಂಥ ವಿಷಯವೇ. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ನಗರಸಭೆ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನ ಚುನಾವಣೆ ಇದೆ. ಈಗ ಆ ಚುನಾವಣೆಯಲ್ಲಿ ಸನ್ಮಾನ್ಯ ನಮ್ಮ ಸಂಸದರು ಸಹ ಪಾಲ್ಗೊಳ್ತಾ ಇದ್ದಾರೆ. ಅಲ್ಲಿ ಇವತ್ತು ಅಧ್ಯಕ್ಷರಾಗುವವರು ಬಲಜಿಗರ ಜಾತಿಗೆ ಸೇರಿದವರು. ಯಾಕಿಂತ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾರೋ, ಪಕ್ಷ ಪಕ್ಷಗಳ ಮಧ್ಯೆ ಈ ರೀತಿ ದ್ವೇಷ ಹುಟ್ಟು ಹಾಕ್ತಾರೋ ಗೊತ್ತಿಲ್ಲ. ಯೋಗ್ಯರೆಲ್ಲ ಬೆಂಕಿಯನ್ನು ನಂದಿಸೋ ಕೆಲಸ ಮಾಡ್ತಾರೆ. ಯೋಗ್ಯರಲ್ಲದವರು ಬೆಂಕಿ ಹಾಕಿ ಬೆಂಕಿ ಇಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇದು ಬೆಂಕಿ ಇಡ್ತಕ್ಕಂಥ ಕೆಲಸ. ಇದು ನಾಗರಿಕ ಸಮಾಜ ಎಲ್ಲರೂ ಸಹ ಒಕ್ಕೊರಳಿನಿಂದ ಜಾತಿ ಪಕ್ಷ ಎಲ್ಲ ಮರೆತು ಖಂಡಿಸ್ತಕ್ಕಂಥ ವಿಷಯ. ಈ ವಿಷಯವನ್ನು ನಾವು ಸಂಪೂರ್ಣವಾಗಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಎಲ್ಲರೂ ಕೂಡ ಖಂಡಿಸ್ತೀವಿ.